ಸುಹಾಸ್ ಕೊಲೆಯಲ್ಲಿ ಇಬ್ಬರು ಹಿಂದೂಗಳು ಭಾಗಿಯಾಗಿದ್ದಾರೆ ಅನ್ನೋ ವಿಚಾರ, ಕೊಲೆಯಲ್ಲಿ ಹಿಂದೂಗಳು ಇದ್ರು ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಬರೀ ಮುಸ್ಲಿಮರಷ್ಟೇ ಕೊಲೆ ಮಾಡಿದ್ದಾರೆ ಅಂತ ಆಗಬಾರ್ದಲ್ವಾ? ಆ ಕಾರಣಕ್ಕೋಸ್ಕರ ಹಿಂದೂಗಳ ಹೆಸರನ್ನ ಎಳೆದು ತರಲಾಗಿದೆ ಅಂತ ಹೇಳಿ ಸುಹಾಸ್ ಶೆಟ್ಟಿಯವರ ತಾಯಿ ಸುಲೋಚನ ಗಂಭೀರ ಆರೋಪವನ್ನ ಇಲ್ಲಿ ಮಾಡಿರುವುದು. ನಮ್ಮ ಮಗ ನಮ್ಮ ಜೀವನಕ್ಕೆ ಆಧಾರವಾಗಿದ್ದ, ಇನ್ನು ಸರ್ಕಾರದಿಂದ ಯಾರಾದ್ರೂ ಬರ್ತಾರೆ ಅನ್ನೋ ವಿಶ್ವಾಸ ಇತ್ತು, ಆದ್ರೆ ಇದುವರೆಗೂ ಕೂಡ ಯಾವೊಬ್ಬ ಸಚಿವರು ಬಂದಿಲ್ಲ, ಭರವಸೆಯನ್ನೂ ಕೊಟ್ಟಿಲ್ಲ ಅಂತ ಟಿವಿ ನೈನ್ ಮುಂದೆ ಸುಹಾಸ್ ತಂದೆ ಮೋಹನ್ ಶೆಟ್ಟಿಯವರು ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಂದೆ ತಾಯಿ ಇಬ್ರೂ ಕೂಡ ಮಗನನ್ನ ಕಳ್ಕೊಂಡು ನೋವಿನಲ್ಲಿದ್ದಾರೆ. ಇನ್ನು ಸರ್ಕಾರದ ಕಡೆಯಿಂದ ಏನಾದ್ರೂ ಭರವಸೆ ಸಿಗಬಹುದು, ಯಾರಾದ್ರೂ ಬಂದು ಭೇಟಿ ಆಗಬಹುದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಅದು ಕೂಡ ಹುಸಿಯಾಗಿದೆ ಅನ್ನೋ ನೋವನ್ನ ಟಿವಿ ನೈನ್ ಬಳಿ ಹೇಳ್ಕೊಂಡಿದ್ದಾರೆ. ನಮ್ಮ ಪ್ರತಿನಿಧಿ ಅಶೋಕ್ ಸುಹಾಸ್ ಅವರ ತಂದೆ ತಾಯಿಯ ಜೊತೆಗೆ ನಡೆಸಿರುವ ಮಾತುಕತೆ ಇಲ್ಲಿದೆ.
ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ ಸುಹಾಸ್ ಅವರ ತಂದೆ ತಾಯಿಯವರಿದ್ದಾರೆ, ಅವರು ಮಾತಾಡ್ತೇನೆ. ಸರ್, ಈಗಾಗಲೇ ಮಗ ಪ್ರಾಣ ಕಳೆದುಕೊಂಡಿದ್ದಾನೆ, ಆದರೆ ಇವತ್ತು ಎಂಟು ಜನ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ, ಏನು ಹೇಳ್ತೀರಿ?
ಅವನು ನಮ್ಮ ಮನೆಗೆ ಆಧಾರ ಸ್ತಂಭವಾಗಿದ್ದ, ನಮ್ಮ ಜೀವನಕ್ಕೆ, ನಮ್ಮ ಇದಕ್ಕೆ ಆಧಾರ ಸ್ತಂಭವಾಗಿದ್ದ. ಇನ್ನು ಇನ್ನೊಂದು ಏನಂದರೆ, ಅವನು ಸುಮ್ಮನೆ ರೌಡಿ ಶೀಟರ್ ರೌಡಿ ಶೀಟರ್ ಅಂತ ಎಲ್ಲ ಪೇಪರಲ್ಲಿ ಅವರ ಕೈ ರೌಡಿ ಶೀಟರ್ ಅಲ್ಲ ಅವನು. ಟಿ ವಿಯಲ್ಲಿ ನೋಡ್ತಾರೆ, ರೌಡಿ ಶೀಟರ್ ಅಲ್ಲ ಅವನು. ಹಿಂದೂ ಸಂಘಟನೆಗೋಸ್ಕರ, ಆಮೇಲೆ ಗೋಹತ್ಯೆಗೋಸ್ಕರ ಬಜರಂಗ ಬಜರಂಗದಳ ಇದ್ರು ಅದರಲ್ಲಿ ಓಡಾಡಿಕೊಂಡಿದ್ದ. ಸ್ವಲ್ಪ ಹಿಂದೂ ಸಂಘಟನೆ ಮುಂಚೂಣಿಯಲ್ಲಿದ್ದ ಸ್ವಲ್ಪ. ಅವನು ಮುಂಚೂಣಿಯಲ್ಲಿ ಇದ್ದಾಗ ಸ್ವಲ್ಪ ಅವನ ಮೇಲೆ ಕೆಲವರು ಕಣ್ಣಿಟ್ಟಿದ್ದರು ಇದರಲ್ಲಿ ಹೇಳೋದ್ರಲ್ಲಿ. ಆಮೇಲೆ ಅದಲ್ಲದೆ ಇದು ಅವನ ತಾಯಿ, ನನ್ನ ಹೆಂಡತಿ, ಅವಳು ಕೂಡ ಕ್ಯಾನ್ಸರ್ ಪೇಷಂಟ್ ಕ್ಯಾನ್ಸರ್ ಪೇಷಂಟ್ ಅವಳಿಗೆ.
ಇಷ್ಟರವರೆಗೆ ಅವನೇ ಖರ್ಚು ಎಲ್ಲ ಮದ್ದೆಲ್ಲ ಮಾಡಿ.
ಇಷ್ಟುವರೆಗೆ ಖರ್ಚೆಲ್ಲ ಮದ್ದು ಮಾಡಿದೆಲ್ಲ ಅವನೇ. ವಾರಕ್ಕೆ ಒಂದು ಸಲ ಎರಡು ಸಲ ಬಂದು ಔಷಧಿ ಕರ್ಕೊಂಡೋಗಿ ಮಾತ್ರೆ ಗೀತ್ರೆ ಎಲ್ಲ ನೋಡ್ತದೆ, ಅವನೇ ನೋಡಿ ನೋಡ್ಕೊಳ್ತದ್ದು. ತಾಯಿ ತಾಯಿ ಅಂದರೆ ಭಾರಿ ಪ್ರೀತಿ ಅವನಿಗೆ, ಎಲ್ಲಿದ್ದರೆ ಭಾರಿ ಪ್ರೀತಿ. ಮತ್ತು ಹಿಂದೂ ಸಂಘಟನೆ ಯಾವ ಪಕ್ಕ ಯಾವ ಸಮಾರಂಭಕ್ಕೆ ಹೋಗಿ ಮುಂಚೂಣಿಯಲ್ಲಿ ಮಾತಾಡ್ತಿದ್ದ, ಮಾಡ್ತಿದ್ದ. ಆಮೇಲೆ ಈ ಇದಕ್ಕೆ ಕಾರಣ ಏನಂದರೆ ನಮ್ಮ ಪೊಲೀಸ್ ಇಲಾಖೆ ಕಾರಣ ಇರ್ಬೋದು.
ಬಜ್ಪೆ ಪೊಲೀಸ್ನವರು ವೆಪನ್ಸ್ ಎಲ್ಲ ಬಂದು ಬಂದು ಚೆಕ್ ಮಾಡಿ ತೆಗೀತಿದ್ರಂತೆ.
ಬಜ್ಪೆ ಪೊಲೀಸ್ ಯಾಕೆ ಅವನ ಅವನ ಗಾಡಿಯಲ್ಲಿ ಏನಾದರೂ ಚಾಕು ಚೂರಿ ಉಂಟಾ ಅಂತ ಉಂಟಾ ಅಂತ ಚೆಕ್ ಮಾಡಿದೆ.
ನೀನೇನಾದರೂ ವೆಪನ್ಸ್ ಇಟ್ಕೊಂಡ್ರೆ ರಾಬ್ರಿ ಕೇಸ್ ಹಾಕ್ತೀವಿ ನಾವು, ಹಾಗೆ ಹೀಗೆಲ್ಲ ಹೆದರಿಸ್ಬಿಟ್ಟು ಇವನು ಖಾಲಿ ಹೋದು.
ನೀನು ಅದೆಲ್ಲ ಇಟ್ಟರೆ ರಾಬರಿ ಕೇಸು ಮಾಡ್ತೇನೆ, ಹೆದರಿಸಿಬಿಡು.
ನಂಬಿಕೆ ಇತ್ತು, ಇಷ್ಟು ಹೀಗೆಲ್ಲ ಆಗಿ ಇಷ್ಟು ಇದು ಇದಾಗಿ ಇನ್ನೂ ಯಾವ ಪ್ರತಿನಿಧಿನೂ ಬಂದಿಲ್ಲ.
ಸರ್ಕಾರದಿಂದ ಯಾರೂ ಬಂದಿಲ್ಲ. ಪ್ರತಿನಿಧಿ ಎಮ್ ಎಲ್ ಎ ಬಂದಿದ್ದಾರೆ,
ಅದೇ ಅದೇ ಸರ್ಕಾರದಿಂದ ಎಮ್ ಎಲ್ ಎಗಳು ಬಂದಿದ್ದಾರೆ, ಆದರೆ
ಸರ್ಕಾರದಿಂದ ಸಚಿವರು ಯಾರು?
ಸಚಿವರು ಪರಮೇಶ್ವರ್ ಗುಂಡೂರಾವ್ ಆಗಲಿ, ಸರ್ಕಾರ ಪರವಾಗಿ ಯಾರು ಬಂದು
ಸಚಿವರು ಯಾರೂ ಒಂದು ನಮಗೆ ಭರವಸೆ ಕೊಟ್ಟಿಲ್ಲ. ನಿಮ್ಮ ಈಗ ಇದೆಲ್ಲ ಇಷ್ಟೆಲ್ಲ ಆಗಿದೆ ಅಂತ ಯಾರೂ ಕೂಡ ಬಂದಿಲ್ಲ, ಒಂದು ಫೋನ್ ಕೂಡ ಮಾಡಿಲ್ಲ.
ಬಂದು ಧೈರ್ಯ ತುಂಬೋದು
ಅದಕ್ಕೆ ನಾವು ಹೇಳ್ತೀವಿ ಎನ್ ಐ ಎಗೆನೇ ಕೊಡಬೇಕು, ಈ ಗವರ್ಮೆಂಟಲ್ಲಿ ನಮಗೆ ನಂಬಿಕೆ ಇಲ್ಲ.
ಕೊಡಬೇಕು.
ಇನ್ನೊಂದು, ಈಗ ಎಂಟು ಜನ ಆರೋಪಿಗಳನ್ನು ಹತ್ಯೆ ಮಾಡಿದವರು ಬಂಧಿಸಿದ್ದಾರೆ. ಅದರಲ್ಲಿ ಇಬ್ಬರು ಹಿಂದೂಗಳು ಕೂಡ ಇದ್ದಾರೆ ಅನ್ನುವಂತ.
ಹಿಂದೂಗಳನ್ನು ಅವರು ಹೇಳ್ಕೊತಾರೆ, ಯಾಕೆಂದರೆ ಅದರಲ್ಲಿ ಮುಸ್ಲಿಮ್ಸ್ ಮಾತ್ರ ಅಲ್ಲ, ಹಿಂದೂ ಇದ್ದ ಅಂತ ಹೇಳಬೇಕಲ್ವಾ, ಅದಕ್ಕೆ ಅವರು ಒಂದೆರಡು ರೆಡಿ ಮಾಡ್ತಾರೆ ಆ ಥರ. ಯಾಕೆಂದರೆ ಹಿಂದೂಗಳು ಇದ್ದರು ಒಟ್ಟಿಗೆ ಅಂತ ಕೇಸಲ್ಲಿ ಮುಸ್ಲಿಮ್ಸ್ ಮಾಡಿದ್ದು ಅಂತ ಆಗಬಾರ್ದಲ್ವಾ, ಅದಕ್ಕೆ ಹಿಂದೂಗಳು ಇದ್ದರು ಅಂತ ಆಗಕ್ಕೆ ಅವರು ಆ ಥರ ಮಾಡ್ತಾರೆ.
ಅಂದ್ರೆ ಇದು ಕಮ್ಯುನಲ್ ಹತ್ಯೆ ಅಲ್ಲ ಎನ್ನುವುದನ್ನು ತೋರಿಸೋದಕ್ಕೆ
ತೋರಿಸೋದಕ್ಕೋಸ್ಕರ ಅವರನ್ನು ಇದು ಮಾಡ್ತಾರೆ.
ಈಗ ಎಲ್ಲ ಮಾತಾಡ್ತಾ ಇರೋದು ಫಾಜಿಲ್ ಯಾವಾಗ ಹತ್ಯೆ ಆಯ್ತು ಅದಕ್ಕೆ ರಿವೆಂಜ್ ಆಗಿ ಇವರನ್ನು ಮರ್ಡರ್ ಮಾಡಿದ್ರು ಅನ್ನುವಂಥ ಒಂದು ಮಾತು. ನಿಮಗೆ ಅದಕ್ಕೆ ಮಾಡಿದ್ದು ಅಂತ ಅನ್ಸುತ್ತಾ ನಿಮಗೆ ಅಂತ?
ಇಲ್ಲ ಇಲ್ಲ, ಇವನು ಹಿಂದುತ್ವದಲ್ಲಿ ಸ್ವಲ್ಪ ಮುನ್ ಮುಂದೆ ಇದ್ದ ಅಲ್ವಾ, ಅದಕ್ಕೆ ಮಾಡಿಸಿದ್ರು ಅನಿಸುತ್ತೆ. ಇವನೇ ಟಾರ್ಗೆಟ್ ಮಾಡಿ ಇನ್ನು ಇನ್ನೊಬ್ಬ ಇವನ ಜೊತೆ ಇದ್ದಂತೆ, ಆಗ ನೀನ ಸುಹಾಸ್ ಅಂತ ಕೇಳಿದಾರಂತೆ ಅವನ ಹತ್ರ. ಆವಾಗ ಅವರು ಎಲ್ಲ ದೂರದಿಂದ ಬಂದವರು, ಸುಹಾಸ್ ಯಾರಂತ ಗೊತ್ತಿಲ್ಲ ಅವರಿಗೆ. ಇನ್ನೊಬ್ಬ ಹೇಳ್ದಂತೆ ಅವನಲ್ಲ ಅವನು ಅಂತ, ಆಮೇಲೆ ಅವನನ್ನು ಇದು ಮಾಡಿದ್ದು.
ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.
ನಾಗರಾಜನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು. ಸ್ಪಾಟಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ. ಪರಿ ನಿಯಾಜು ಪರಿಚಯ ಅವರು. ಆದಿಲ್ದು ಇಂಟೆನ್ಷನ್ ಮತ್ತು ಸಫಾನ್ದು ಇಂಟೆನ್ಷನ್ ಮ್ಯಾಚ್ ಆಯಿತು, and that's why they partner. ಅಲ್ಲ, ಅಕ್ಯೂಸ್ಗಳು ಅದು ಅವ್ರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ. ಅವ್ರ ಓನರ್ಸ್ ಕೂಡ ನಾವು ಎನ್ಕ್ವೈರಿ ಕರೆದಿದ್ದೀವಿ.
ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಇನ್ನು ಮುಂದೆ ಇಂಥ ಘಟನೆಗಳು ಯಾವುದು ಕೂಡ ನಡೀಬಾರ್ದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂಥೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು, ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಯಾವ ರೀತಿ ಆ್ಯಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದೋ ಅದೇ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರತ್ಯೇಕವಾಗಿ ಮಾಡ್ತೇವೆ. It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ, in coordination with the police, regular police. ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂಥ ಮ್ಯಾಂಡೇಟ್ ಏನಂತ ಹೇಳಿದರೆ, ಯಾರು ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡ್ತಾರೆ ಅದರ ಹಿನ್ ಹಿನ್ನಡೆ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ.